ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ವೀಕ್ಷಕರೇ ಕಟ್ಟಡ ಕಾರ್ಮಿಕ ಇಲಾಖೆಯ ತಾಯಿ ಮಗುವಿನ ಸಹಾಯ ಹಸ್ತವಂತಂದ ಸ್ಕೀಮ್ ಇದೆ. ಸೊ ಆ ಒಂದು ಸ್ಕೀಮ್ನಲ್ಲಿ ನೀವೇನಾದರೂ ಕಟ್ಟಡ ಕಾರ್ಮಿಕ ಇಲಾಖೆಯ ಕಾರ್ಡ್ ಅಂದರೆ ಲೇಬರ್ ಕಾರ್ಡನ್ನು ಹೊಂದಿದ್ರೆ ಈ ಒಂದು ಸ್ಕೀಮ್ಗೆ ಅರ್ಜಿ ಸಲ್ಲಿಸಿ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಹಣವನ್ನು ನೀವು ಪಡಿತಾ ಹೋಗ್ಬೋದು. ಮೂರು ವರ್ಷಗಳ ಕಾಲ ಈ ವನ್ನ ಈ ಹಣವನ್ನು ಪಡಿತಾ ಹೋಗ್ಬೋದು. ಸೊ ಈ ಒಂದು ಸ್ಕೀಮ್ ಯಾವುದು, ಇದಕ್ಕೆ ಅರ್ಜಿ ಹೇಗೆ ಸಲ್ಲಿಸಬೇಕು ಮತ್ತು ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಾಗತ್ತೆ ಎಲ್ಲ ಕೂಡ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡ್ತಾ ಹೋಗಿ. ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇಲ್ಲಿ ನೋಡಿ, ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಈಗ ಒಂದು ಕರ್ನಾಟಕ ಒಂದು ವೆಲ್ಫೇರ್ ಡಿಪಾರ್ಟ್ಮೆಂಟ್ ಏನಿದೆ ಅಲ್ಲ, ಅದು ಒಂದು ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿರುವಂಥದ್ದು. ಇಲ್ಲಿ ನೋಡ್ಬೋದು ನೀವು ಲೈವ್ ಪ್ರೂಫ್ ಆಗಿ. ಸೊ ಈ ಒಂದು ಪೋಸ್ಟನ್ನು ಮಾಡಿದ್ದಾರೆ ನೋಡಿ. ಇಲ್ಲಿ ಇಲ್ಲಿ ತಾಯಿ ಮಗುವಿನ ಸಹಾಯ ಹಸ್ತ ಅಂತ ಒಂದು ಸ್ಕೀಮ್ ಇದೆ. ಸೊ ಈ ಸ್ಕೀಮ್ ಮುಖ ಮುಖಾಂತರ ನಿಮಗೆ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಹಣವನ್ನು ಕೊಡ್ತಾ ಹೋಗ್ತಾರೆ. ಇದು ಯಾರಿಗಪ್ಪ ಅಂದ್ರೆ, ಇದು ಮಹಿಳೆಯರು ಗರ್ಭಿಣಿ ಇರ್ತಾರಲ್ಲ, ಅವರು ಒಂದು ಪೌಷ್ಟಿಕ ಆಹಾರಕ್ಕಾಗಿ, ಮಗುವಿನ ಆಹಾರಕ್ಕಾಗಿ ಮತ್ತು ಸ್ಟಾರ್ಟಿಂಗ್ ಏನು ಶಾಲೆಯನ್ನು ಕಲಿತಿರ್ತಾರಲ್ಲ, ಆ ಒಂದು ಸಹಾಯಧನವನ್ನಾಗಿ ನೀಡ್ತಾರೆ. ಇಲ್ಲಿ ನೋಡಿ, ನೋಂದಾಯಿತ ಕಟ್ಟಡ ಕಾರ್ಮಿಕ ಮಹಿಳೆ ಮಗುವಿನ ಜನ್ಮ ನೀಡಿದಾಗ ಮಗುವಿನ ಪೂರ್ವ ಶಿಕ್ಷಣ ಹಾಗೂ ಪೌಷ್ಟಿಕತೆಗಾಗಿ ಮಗುವಿನ ಮೂರು ವರ್ಷ ತುಂಬಿದ ತುಂಬುವವರೆಗೆ ಮಂಡಳಿಯು ಸಹಾಯಧನವನ್ನು ನೀಡುತ್ತದೆ. ಅಂದರೆ ಮೂರು ವರ್ಷ ಕಾಲಕ್ಕೆ ನಿಮಗೆ ಅಮೌಂಟನ್ನು ಕೊಡ್ತಾ ಬರ್ತಾರೆ ಸರ್ಕಾರದವರು. ಮಹಿಳೆಯ ಮಹಿಳೆಯು ತನ್ನ ಮೊದಲ ಇಬ್ಬರು ಮಕ್ಕಳಿಗೆ ಮಾತ್ರ ಈ ಸೌಲಭ್ಯವನ್ನು ಪಡೆದುಕೊಳ್ಬೋದು ಅಂತ ಹೇಳಿದ್ದಾರೆ. ಮಹಿಳೆಯರೇನಿದಾರಲ್ಲ, ಅವರೊಂದು ಫಸ್ಟ್ ಎರಡು ಮಕ್ಕಳಿಗೆ ಮಾತ್ರ ಈ ಒಂದು ಸೌಲಭ್ಯವನ್ನು ಪಡಿಬೋದು. ಮೂರನೇ ಮಕ್ಕಳ ಏನಿರ್ತಾರಲ್ಲ, ಸೊ ಅವರಿಗೆ ಈ ಒಂದು ಸಹಾಯವನ್ನು ಪಡೀಲಿಕ್ಕೆ ಆಗಲ್ಲ, ಎರಡು ಮಕ್ಕಳಿಗೆ ಮಾತ್ರ ಅಂತ ಒಂದು ಈ ಒಂದು ಗೌರ್ಮೆಂಟ್ ಅನೌನ್ಸ್ ಮಾಡಿದೆ. ಸೊ ನೋಡಿ, ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಏನೇನು ಬೇಕಾಗತ್ತೆ ನೋಡಿ ಇಲ್ಲಿ. ಇದು ಅರ್ಹತೆಗಳೇನಾಗಿರ್ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಮಂಡಳಿಯಲ್ಲಿ ನೋಂದಾಯಿತ ಕಾರ್ಮಿಕರಾಗಿರ್ಬೇಕಾಗತ್ತೆ, ಅಂದರೆ ಲೇಬರ್ ಕಾರ್ಡ್ ಇರಬೇಕು ಮುಖ್ಯವಾಗಿ ಹೇಳ್ಬೇಕಂದ್ರೆ. ಮತ್ತು ಇಲ್ಲಿ ಹೆರಿಗೆ ಸಮಯದಿಂದ ಮೂರು ವರ್ಷಗಳ ಅವಧಿಯವರೆಗೆ ಮಗುವಿಗೆ ಪೂರ್ವ ಪ್ರಾಥಮಿಕ ಶಿಕ್ಷಣ ಮತ್ತು ಪೌಷ್ಟಿಕತೆಯ ಪೂರೈಕೆಗಾಗಿ ಸಹಾಯಧನವನ್ನು ಪಡೆಯಲು ಫಲಾನುಭವಿ ಅರ್ಹಳಾಗಿರುತ್ತಾಳೆ. ಅಂದರೆ ಮೂರು ವರ್ಷ, ಈಗಾಗಲೇ ಹೇಳಿದ್ದೀನಲ್ಲ, ಮೂರು ವರ್ಷಗಳ ಕಾಲಕ್ಕೆ ಒಂದು ಅಮೌಂಟನ್ನು ಕೊಡ್ತಾ ಹೋಗ್ತಾರೆ ಮಕ್ಕಳ ಪೌಷ್ಟಿಕ ಆಹಾರಕ್ಕಾಗಿ ಮತ್ತು ಶೈಕ್ಷಣಿಕ ಅರ್ಹತೆಗಾಗಿ ಈ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ ಅಂತ ಗೌರ್ಮೆಂಟ್ನವರು ಹೇಳಿದ್ದಾರೆ. ಇಲ್ಲಿ ನೋಡಿ, ನೆಕ್ಸ್ಟು ಮಗುವಿನ ಜನನದ ಆರು ತಿಂಗಳ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಈಗಾಗಲೇ ಮಗುವನ್ನು ಜನಿಸುವ ಆರು ಒಂದು ಆರು ತಿಂಗಳಿಗೆ ಒಳಗಾಗಿನೇ, ಈಗ ಮಗು ಜನಿಸಿ ಆರು ತಿಂಗಳೇನು ಆಗೋಕ್ಕಿಂತ ಮುಂಚೆನೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ಹೇಳೋದು ಅಂತಂದರೆ, ಇಲ್ಲಿ ಲೇಬರ್ ಕಾರ್ಡ್ ಒಂದು ಯಾವುದೇ ರೀತಿಯ ಸ್ಕೀಮನ್ನು ನೀವು ಯೋಜನೆಯನ್ನು ಪಡಿಬೇಕಂದ್ರೆ ಲೇಬರ್ ಕಾರ್ಡ್ ಏನಿರುತ್ತಲ್ಲ, ಅದು ಒಂದು ನೀವು ಸ್ಟಾರ್ಟಿಂಗ್ಗೆ ಒಂದು ಆರು ತಿಂಗಳ ಒಳಗೇನೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಯಾವುದೇ ಒಂದು ಸ್ಕೀಮ್ ಇರಲಿ, ಗೌರ್ಮೆಂಟ್ನವರು ಬಿಟ್ಟಿದ್ರೆ Labour Card ಒಳಗೆ ಆರು ತಿಂಗಳ ಒಳಗಾಗಿನೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇದು ಕೂಡ ಹಾಗೆ ಇದೆ ನೋಡಿ, ನಿಮ್ಮ ಒಂದು ಮಗುವಿನ ಜನ್ಮದ ಆರು ತಿಂಗಳ ಒಳಗಾಗಿನೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೆಕ್ಸ್ಟು ಮೂರು ವರ್ಷಗಳವರೆಗೂ ಪ್ರತಿ ವರ್ಷ ಅರ್ಜಿಯನ್ನು ಸಲ್ಲಿಸತಕ್ಕದ್ದು ಅಂತ ನೋಡಿ ಇಲ್ಲಿ ವೀಕ್ಷಕರೇ, ಪ್ರತಿ ವರ್ಷನೂ ಕೂಡ ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸಬೇಕಂತೆ. ಈ ಒಂದು ವರ್ಷ ಅಂದರೆ ಟೋಟಲ್ ಆಗಿ ಮೂರು ವರ್ಷಗಳಿಗೆ ಮೂರು ಸಾರಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಮೊದಲ ಎರಡು ಮಕ್ಕಳ ಜನ್ಮಕ್ಕಾಗಿ ಮಾತ್ರ ಈ ಸಹಾಯಧನವನ್ನು ಪಡೆಯಬಹುದು. ನೋಡಿ ಇಲ್ಲಿ ನೀವು ಎಷ್ಟೇ ಮಕ್ಕಳ ಏನು ಹೆರಿಗೆ ಆದರೂ ಸಹಿತ ಎರಡು ಮಕ್ಕಳಿಗೆ ಈ ಒಂದು ಯೋಜನೆ ಸೀಮಿತವಾಗಿರುತ್ತೆ. ಆ ಎರಡು ಮಕ್ಕಳಿಗೆ ಈ ಒಂದು ಯೋಜನೆ ಲಭ್ಯವಾಗಿರುತ್ತೆ ವೀಕ್ಷಕರೇ. ಎರಡು ಯೋಜನೆ ಈ ಒಂದು ಯೋಜನೆಯನ್ನು ಎರಡು ಮಕ್ಕಳಿಗೆ ನೀವು ಪಡಿಬಹುದು. ಸೊ ಈ ಒಂದು ಗೌರ್ಮೆಂಟ್ನವರು ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಕಟ್ಟಡ ಕಾರ್ಮಿಕ ಇಲಾಖೆ ಈ ಒಂದು ಪೋಸ್ಟನ್ನು ಮಾಡಿದ್ದಾರೆ. ಸೊ ಇಂತಿಷ್ಟು ಹಣ ಅಂತ ಏನು ಮಾಡಿಲ್ಲ, ಆದರೆ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಹಣವನ್ನು ಕೊಡ್ತಾರೆ, ಇದಂತೂ ಫಿಕ್ಸು. ನೀವು ಇನ್ನೇನು ಅರ್ಜಿಯನ್ನು ಎಲ್ಲಿ ಸಲ್ಲಿಸ್ಬೇಕಂತ ಹೇಳಬೇಕಂದ್ರೆ ಅವ್ರೇನು ಇಲ್ಲಿ ಕೊಟ್ಟಿಲ್ಲ, ಆದರೆ ನೀವು ಕಟ್ಟಡ ಕಾರ್ಮಿಕ ಇಲಾಖೆಗೆ ಹೋಗ್ಬೇಕಾಗತ್ತೆ. ನಿಮ್ಮ ತಾಲೂಕಿನಲ್ಲಿರುವ ಕಟ್ಟಡ ಕಾರ್ಮಿಕ ಇಲಾಖೆಗೆ ಹೋಗಿ ಅಲ್ಲಿಯೇ ನೀವು ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ಕೊಳ್ಳಿ. ಅಂದಾಜು ಹೇಳ್ಬೇಕಂದ್ರೆ ಕಟ್ಟಡ ಕಾರ್ಮಿಕ ಇಲಾಖೆಯ ಒಂದು ಕಾರ್ಡ್ ಬೇಕಾಗತ್ತೆ, ಆಧಾರ್ ಕಾರ್ಡ್ ಬೇಕಾಗತ್ತೆ ಮತ್ತು ತಾಯಿ ಕಾರ್ಡ್ ಬೇಕಾಗತ್ತೆ ಮತ್ತು ಮಗುವಿನ ಜನನ ಪ್ರಮಾಣ ಪತ್ರ ಬೇಕಾಗತ್ತೆ. ಇವಿಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ಒಯ್ದರೆ ನಿಮಗೆ ಅರ್ಜಿ ಹಾಕ್ಕೊಡ್ತಾರೆ. ಪ್ರತಿ ವರ್ಷ ನೀವು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಹಣವನ್ನು ಪಡಿಬೋದು. ಇದರಿಂದ ನಿಮಗೆ ಎಷ್ಟು ಹೆಲ್ಪ್ ಆಗುತ್ತೆ. ಯಾವುದೇ ರೀತಿಯ ಸ್ಕೀಮ್ಸ್ಗಳನ್ನು ಕಳೆದುಕೊಳ್ಬೇಡಿ, ಎಲ್ಲ ಕೂಡ ಅರ್ಜಿ ಸಲ್ಲಿಸಿ ಅಮೌಂಟನ್ನು ಪಡಿತಾ ಹೋಗಿ. ವೀಕ್ಷಕರೇ, ಈ ರೀತಿ ಮಾಹಿತಿ ಇತ್ತು, ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.